ಒಂದು ಫಾರ್ಮ್ ಬಂದಿದ್ದೀನಿ, sheep and goat for sale, special for top high quality sheeps ಅಂತಿದೆ. ಒಂದು ಬ್ಯಾಚ್ ಮಾರಿದಾರಂತೆ. ಲೊಕೇಟೆಡ್ ಇದು ದೇವನಹಳ್ಳಿ ಲ್ಯಾಂಡ್ ಮಾರ್ಕ್. ಇದು ಫಾರ್ಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
Hello, my name is Zainab. Welcome to my farm.
ಹಾಂ, which farm this one name?
Zainab's farm.
Zainab farm. Oh, Zainab farm, ಆಪ್ಕಾ ನಾಮ್?
Huh.
Wow, ಕ್ಯಾ ಪಡ್ ರಹಾ ಆಪ್?
Thank you. I should go to seventh. Finish completing.
Seventh ನಾವು,
Yeah.
Seventh standard.
Seventh standard. ನೋಡಿ, ನಮ್ಮ ಮಗುದೇ ಹೆಸರಿಟ್ಬಿಟ್ಟಿದ್ದಾರೆ ಅವ್ರ ತಾಯಿ. ಹಾಂ, ಸ್ವೀಟ್ ಹೀರೋಯಿನ್ ಥರ ಇದ್ದಾಳೆ ನಮ್ಮ ಹುಡುಗಿ. ಏಯ್ ಬನ್ನಿ ಯಜಮಾನ್ರೆ, ನಿಮ್ಮ ಫಾರ್ಮ್ ಬಗ್ಗೆ ಹೇಳಿ.
ಹಾಂ, ಬನ್ನಿ ಸರ್. ಹಾಂ
ನೋಡಿ, ಇದೇ ಅವ್ರ ಫಾರ್ಮು. ಇದೆಲ್ಲ ಆಫೀಸ್ ಮಾಡ್ಕೊಂಡಿದ್ದಾರೆ, that room. ಅವರು ಸಿಟಿನಲ್ಲಿ ಇರೋದು. ಮೇಡಮ್ ಮೇಂಟೈನ್ ಮಾಡ್ತಿರೋದು ಇದು. ಸರ್, ತಾವು ಮೇಡಮ್ಗೆ ಏನಾಗಬೇಕು?
ಸರ್, ನಾವು ಫಸ್ಟಿಂದ ಒಂದು 7-8 ಇಯರ್ಸಿಂದ ನಾವು ಜೊತೆಲಿ ಕೆಲಸ ಮಾಡ್ತಾಯಿದ್ರಿ.
ಇಲ್ಲಿ ಮೇಡಮ್ ಇದ್ದಾರಲ್ಲ ಅವರು. ಹಾಂ,
ಇವಾಗ ಇವಾಗ ಫಾರ್ಮ್ ಬಂದ ಮೇಲೆ ನಮಗೆ ಇಲ್ಲಿ ಇದು ಮಾಡಿದ್ದಾರೆ, ಶಿಫ್ಟ್ ಮಾಡಿದ್ದಾರೆ ಇಲ್ಲಿಗೆ.
ಹೌದು ಹೌದು. ಕ್ವಾಂಟಿಟಿ ಕಮ್ಮಿ ಇದೆಯಲ್ಲ, ಸೇಲ್ ಆಗಿದೆಯಾ?
ಕ್ವಾಂಟಿಟಿ ಸೇಲ್ ಆಗಿದೆ ಸರ್, ಬಕ್ರೀದ್ಗೆ ಸೇಲ್ ಆಗಿದೆ.
ಹಾಂ
ತಿರ್ಗಾ ನೆಕ್ಸ್ಟ್ ವೀಕು ಒಂದು 35 ಬರ್ತಾ ಇದೆ, ಇನ್ನೊಂದು ಇಲ್ಲಿ ಒಂದು 15 ಬರುತ್ತೆ, ಟೋಟಲ್ 50 ಬರುತ್ತೆ ನೆಕ್ಸ್ಟ್ ವೀಕ್.
ಹಾಂ ಹಾಂ,
ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸರ್ ಅದು.
ಹೌದಾ?
ನೆನ್ನೆ ಅಲ್ಲ ಮೊನ್ನೆ ಒಂದು 2 ಸೇಲ್ ಆಯಿತು. ಆ ಥರ ಬರ್ತಾ ಇರ್ತಾರೆ.
ಹಾಂ
ಬಕ್ರೀದ್ ಹತ್ರ ಬಂತಲ್ಲ, ಬಕ್ರೀದ್ಗೆಲ್ಲ ಸೇಲ್ ಆಗ್ತಾ ಇದೆ.
ಹಾಂ,
ಇವಾಗ ನೆಕ್ಸ್ಟು ಇದಾಗುತ್ತೆ.
ಇದು ನೋಡಿ ಹೇಗಿದೆ.
ಇವಾಗ 4-5 ಡೇಸಲ್ಲಿ ತಿರ್ಗಾ ಒಂದು 50-60 ಪೀಸ್ ಬರುತ್ತೆ.
ನೀವು ಕೆಜಿ ಲೆಕ್ಕ ಕೊಡ್ತೀರೋ ಪೀಸ್ ಲೆಕ್ಕ ಕೊಡ್ತೀರಾ?
ಬೋತು
ಬೋತ್. ಕೆಜಿನೂ ಕೊಡ್ತೀರಾ?
ಕೆಜಿನೂ ಕೊಡ್ತೀವಿ.
ಕೆಜಿ ಏನು ರೇಟು?
ಕೆಜಿ ಬಂದುಬಿಟ್ಟು 500, 480, 5 510.
500 ರೂಪಾಯಿ.
ಅದು ಕ್ವಾಲಿಟಿ ಮೇಲೆ ಸ್ವಲ್ಪ ಇದಾಗುತ್ತೆ.
480, 500 ಡಿಪೆಂಡ್ಸ್ ಅಪಾನ್. ನೋಡಿ, ಕೆಜಿ ಲೆಕ್ಕ ಅದು ತೂಕ ಮಾಡಿ ಕೊಡ್ತಾರಂತೆ, ಇಲ್ಲ ತಲೆ ಲೆಕ್ಕ ಅನ್ನೋದು ಕೊಡ್ತಾರಂತೆ.
ಬನ್ನೂರು ಇದೆ.
ಎಲ್ಲ ಮರಿ ಸಾಕಿದ್ದಾರೆ, ಒಂದು ಬ್ಯಾಚ್ ಹೋಗಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರೋ ಹೀರೋ ಇದ್ದಾನೆ ಹುಡುಗ. ಐ ಕ್ಯಾ ಏನಪ್ಪ ನಿನ್ನ ಹೆಸರು? ಕ್ಯಾ ನಾಮ್?
ಫಾರೂಕ್.
ಫಾರೂಕ್. ಫಾರೂಕ್ ಅಂತ. ಈ ನೀನೇ ಮೇಂಟೈನ್ ಮಾಡೋದಾ?
ಆಯ್ತು.
ಇವರೇ ಮೇಂಟೈನ್ ಮಾಡೋದಂತೆ. ಸಾಕು, ಇಷ್ಟು ಇಂಟ್ರಡಕ್ಷನ್ ಕೊಟ್ಬಿಟ್ರೆ ನೀನೇ ಹೀರೋ ಶಾರುಖ್ ಖಾನ್. ಅಡಿ ಇದೇನು ಸರ್, ಇದ್ಯಾವುದು ಆತ? ಇದು ಕಪ್ಪಿದೆಯಲ್ಲ,
ಹಾಂ, ಇಲ್ಲ, ಅದ್ರ ಜೊತೆಲಿ ಬಂದ್ಬಿಟ್ಟಿದೆ ಅದು, ಅದಕ್ಕೆ ಸ್ವಲ್ಪ
ಕಪ್ಪು. ಹಾಂ, ಕ್ಯಾ ನಾಮ?
ಸಿರಾ ಕುರಿ, ಸಿರಾಯಿಂದ
ಸಿರಾ
ಸಿರಾಯಿಂದ. ಸಿರಾ, ಓ ಸಿರಾ, ಇದು ಸಖತ್ತಾಗಿದೆ ಟಗರು.
ಸಿರಾ ಕುರಿ. ಇದು ನೆಲ್ಲೂರು ಜುಡುಪಿ, ಇದು
ಯಾವ್ದು?
ನೆಲ್ಲೂರು,
ನೆಲ್ಲೂರು ಜುಡುಪಿ.
ನೆಲ್ಲೂರು
ನೆಲ್ಲೂರು ಜುಡುಬಿ,
ಇದು ಎಲ್ಲ ಬಂದು ಬನ್ನೂರ್ದು.
ಬನ್ನೂರು ಕುರಿ ಅಂತೆ.
ಬನ್ನೂರು ಪ್ಲಸ್ ನಾಟಿನೂ ಇದೆ ಅದರಲ್ಲಿ. ಬನ್ನೂರು ಪ್ಲಸ್ ನಾಟಿ ಇದೆ, ನಾಟಿ ಬನ್ನೂರು.
ಹಾಂ, ಬನ್ನೂರು ಪ್ಲಸ್ ನಾಟಿ ಇದೆ. ಅದೇನು ಹತ್ತು ಕಡೆ?
ಅದು ಕಡೆ ಕೋಳಿ ಇದೆ.
ಓ, ಕೋಳಿನೇ ಇದೆಯಾ?
ಇನ್ನೂ ತಂದೆ ತೊಗೊಂಡು ಬರ್ತೀವಿ. ಸದ್ಯಕ್ಕೆ ಒಂದು 20 ಪೀಸ್ ಬಂದಿತ್ತು, ಮೊನ್ನೆನೇ ಇದು ಹಾಕಿರೋದು.
ಹಾಂ,
ಇವಾಗ ನೆಕ್ಸ್ಟು ಏನಿಲ್ಲ, ಇವಾಗ 11 ಇದೆ
ಇದೆಯಾ? 20 ಕೋಳಿನೂ ಇದೆಯಾ ಒಳಗಡೆ? ಈ ಶೆಡ್ ಏನು ಮಾಡಿದ್ದಾರೆ ಅಂದರೆ, ಆರ್ಡ್ರು ಗ್ರೌಂಡ್ ಫ್ಲೋರ್ ಇದೆ ಕೋಳಿ, ಫಸ್ಟ್ ಫ್ಲೋರ್ ಇದೆ ಕುರಿ, ಕುರಿ ಮೇಕೆ.
ಕುರಿ.
ಏನಪ್ಪ ನೋಡ್ತಾ ಇದೀಯಾ?
ಸಿಂಧನೂರು ಕುರಿ,
ಸಿಂಧನೂರು ಕುರಿ,
ಸಿಂಧನೂರು ಟಗರು.
ಟಗರು.
ಹೌದು, ಇದು ಬಂದು ಬಹಳ ಒಳ್ಳೆ ಹೈಟ್ ಇರುತ್ತೆ, ಮತ್ತು ಲೆಂತ್ ಇರುತ್ತೆ, ಮತ್ತು ಒಳ್ಳೆಯ ಮಟನ್ ಬರುತ್ತೆ ಸರ್.
ಹಾಂ, ಒಳ್ಳೆ ಮಾಂಸನೂ ಬೀಳುತ್ತೆ. ಇದು ನೋಡಿ, ಒಳ್ಳೆ ವೆಂಟಿಲೇಷನ್ ಕೊಟ್ಟವ್ರೆ, ಚೆನ್ನಾಗಿ ಜಾಗ ಮಾಡಿದ್ದಾರೆ.
ಅದು ಫಾರ್ಮು ಇದು ಮಾಡಿದ್ವಿ ಇದಕ್ಕೆ.
ಇದು ಮೇವು.
ಹಾಂ, ಇದಕ್ಕೋಸ್ಕರ. ಹಾಂ, ಅಲ್ಲಿ ಆ ಕಂಬ ಐತಲ್ಲ, ಅಲ್ಲಿವರೆಗೂ ನಮ್ದು ಇದು ಹಾಕಿದ್ವಿ.
ಹಾಂ, ಮೇವು ಬೆಳೆಸ್ಕೊಳ್ಳೋದು. ಇಲ್ಲಿ ಮರಿ ಹಾಕಿದೆ, ಎರಡು ಮರಿ ಹಾಕಿದೆ. ಇದು ಇಲ್ಲಿ ಬಂದೇ ಮರಿ ಹಾಕಿರೋದಾ?
ಹಾಂ, ಇದು ಇಲ್ಲ ಇಲ್ಲ, ಬಂದಿದ್ದು ಮಾರನೇ ದಿವಸ ಆಯಿತು. ಅದು ನೈಟ್ ತಂದಿದ್ದು, ಮಾರ್ನಿಂಗು ಮರಿ ಆಗಿಬಿಡ್ತು ಅದು ಎರಡು.
ಹಾಂ, ಹೌದಾ? ಯಾವ್ದು ಮರಿ ಅದು, ಗಂಡ ಹೆಣ್ಣ?
ಯಾವುದು ಗಂಡು ಎರಡು.
ಎರಡು ಗಂಡೇನೆ.
ಅದು ಬನ್ನೂರು ಒಂದು ಕುರಿ ಅದು ಹಾಕಿದ್ದೆ ಒಂದು ಮರಿ, ಅದನ್ನು ಗಂಡೆ.
ಹಾಂ,
ಇದು ಗಾಬಿದೆ, ಇದು ಗಾಬಿದೆ.
ಇದು ನಿಮ್ಮ ಫಾರಮ್ ನಂಬರ್ ಇದೆಯಾ, ಫೋನ್ ನಂಬರು?
ಹಾಂ, ಐತೆ ಸರ್, ಬೋರ್ಡಲ್ಲಿ ಐತೆ ನೋಡಿ ಸರ್.
ಹ್ಞೂ,
ಇದು ಹಿಡೀರಿ ಸರ್, ಚೆನ್ನಾಗಿ.
ಎದ್ದೋಳ್ಸಪ್ಪ ಅದು. ಹ್ಞೂ, ಹಾಂ,
ಡೇಂಜರು.
ಏನಪ್ಪ, ನಾಷ್ಟ ಆಯ್ತಾ, ಊಟ ಆಯ್ತಾ?
ಇನ್ನೊಂದಿತ್ತು, ಅದು ಸೇಲ್ ಆಗೋಯ್ತು. ಅದು ಹತ್ರನೂ ಬರ್ತಾ ಇರಲಿಲ್ಲ ಯಾರು, ಅದು ಫುಲ್ ಡೇಂಜರ್.
ಹಾಂ, ಹೌದಾ? ಅಷ್ಟು ಗುಂದು ಹೊಡಿತಿತ್ತು.
ಬಾ, ಇದಕ್ಕಿಂತ ಹೈಟ್ ಇತ್ತು ಇಷ್ಟು, ಇದಕ್ಕಿಂತ ಉದ್ದನೂ ಇತ್ತು.
ಹಾಂ, ಎಷ್ಟಕ್ಕೆ ಸೇಲ್ ಆಯ್ತು ಅದು?
ಯಾವುದು ಕೆಟಕ್ ಸೇಲ್ ವಾಸು ಇಷ್ಟೇ ಬಡ ನಾವು, ಇಷ್ಟೇ ಬಡ ನಾವು 5.
35,000ಕ್ಕೆ ಸೇಲ್ ಮಾಡಿದ್ದಾರೆ. ಅದಕ್ಕಿಂತ ಜೋರಾಗಿತ್ತು. ದೇವನಹಳ್ಳಿ ಹತ್ರ ಇರೋರು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಕುರಿಗಳು ಸಿಗುತ್ತವೆ, ಮರಿಗಳು ಸಿಗುತ್ತೆ. ಚೆನ್ನಾಗಿ ದೊಡ್ಡದಾಗಿ ಫಾರ್ಮ್ ಮಾಡಿದ್ದಾರೆ. ಊಟ ಎದಳಪ್ಪ.
ಉಸೆ ಉಸೆ ಉಠ. ಕಿವಿ ನೋಡಿ, ಇದು
ಇದು ಕಿವಿದೇ ಅಟ್ರಾಕ್ಷನ್. ಯಾವುದು ಹೇಳ್ತೀರಾ ಇದು?
ಹೈದರಾಬಾದಿ, ಹೈದರಾಬಾದಿ ಓತ.
ಹೈದರಾಬಾದ್, ಹೈದರಾಬಾದಿ ಓತ.
ಮೇಕೆ ಇರಬೇಕು ಸರ್, ಮೇಕೆ ಮೇಕೆ.
ಮೇಕೆ ಮೇಕೆ. ಹಾಂ
ಹೌದು, ಹೈದರಾಬಾದಿ ಮೇಕೆ. ಇದು ನೋಡಿ,
ಸರ, ಅದೇ ಸರ್ ಸರ್ ಅದೂ ಅದೇ.
ಇದ್ರದ್ದು ಮರಿ ಅದು,
ಇದು ಬಂದು
ಓ, ಇದ್ರದ್ದು ಮರಿ ಅದು.
ಇದು ತಾಯಿ, ಅದು
ಇದು ಓತ ಸರ್. ಶೈನಿಂಗ್ ನೋಡಿ, ಮತ್ತೆ ಕಿವಿ ನೋಡಿ.
ಗುದ್ಗಿದಿ ಬಿಟ್ಟಿಯೋ.
ಇಲ್ಲ ಇಲ್ಲ ಬಿಟ್ಟಲ್ಲ.
ವಾವ್, ಹೆಂಗವ ನೋಡ್ರಿ ರಾಜ. ನಿಮ್ಮ ಕಟಿಂಗ್ ನೋಡ್ರಿ, ಕಟಿಂಗ್ ಹೆಂಗೆ ಮಾಡಿದ್ದಾರೆ.
ಇದು ಇದ್ರ ಫುಡ್ಡು ಟೈಮಿಂಗ್ಸ್ ಏನು ಕೊಡ್ತೀರಾ?
ಮಾರ್ನಿಂಗ್, ಆಫ್ಟರ್ನೂನ್ ನೀರು ಹಾಕ್ತೀವಿ. ಮಧ್ಯಾಹ್ನ ಬೂಸ ಅದೆಲ್ಲ ಫುಡ್ ಹಾಕ್ತೀವಿ.
ಅಲ್ಲ, ಬೆಳಿಗ್ಗೆ ಏನು ಮಾಡ್ತೀರಾ ಹೇಳಿ?
ಬೆಳಿಗ್ಗೆ ಫುಡ್ ಹಾಕ್ತೀವಿ ಇದಕ್ಕೆ.
ಏನು ಫುಡ್ಡು?
ಅದು ಚೆನ್ನಾಗಿ ಬೂಸ ಬರುತ್ತಲ್ಲ ಅದು, ಮತ್ತು ಬಟ್ಟೆದು ಒಂದೊಂದಕ್ಕೆ 250 ಗ್ರಾಮ್ 3 ಒಂದೊಂದಕ್ಕೆ, ಒಂದು ಬಕ್ರಾಗೆ.
ಹಾಂ, ಎಷ್ಟೆಷ್ಟು ಗ್ರಾಮ್ ಹಾಕ್ತೀರಾ ಒಂದೊಂದಕ್ಕೆ? ಒಂದು 250 ಗ್ರಾಮ್, ಕಾಲು ಕೆಜಿ ಒಂದೊಂದು ಬಕ್ರಾಗೆ. ಹಾಂ
ಅದಕ್ಕೆ ಸ್ವಲ್ಪ ಕಡಿಮೆ, ಮರಿಗಳಿಗೆ ಸ್ವಲ್ಪ ಕಡಿಮೆ ಹಾಕ್ತೀವಿ.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಕೊಡ್ತೀವಿ ಸರ್.
ಹಾಂ,
ಬೆಳಗ್ಗೆ ಸಾಯಂಕಾಲ
ಎರಡು ಟೈಮು.
ಅಲ್ಲ, ನನಗೆ ಒಂದು ಹಂತದಿಂದ ಬರಬೇಕು. ಬೆಳಿಗ್ಗೆ ಕೊಡ್ತೀರಾ ನಾಷ್ಟಾ ಟೈಪು?
ಹಾಂ, ನಾಷ್ಟ ಟೈಮು 10 ಗಂಟೆಗೆ ಆದಮೇಲೆ 5 ಗಂಟೆಗೆ ಕೊಡ್ತೀವಿ.
ಹಾಂ, ಅದಾದಮೇಲೆ? ಹಾಂ, ಮಧ್ಯಾಹ್ನ ಏನು ಕೊಡಲ್ವಾ?
ಮಧ್ಯಾಹ್ನ ಬಂದು ನೀರು ಕುಡಿಸ್ತೀವಿ. ಮಧ್ಯಾಹ್ನ ನೀರಂದರೆ ನೀರಲ್ಲಿ
ಅಲ್ಲಪ್ಪ, ಡ್ರೈ ಗ್ರಾಸ್ ಕೊಡಲ್ವಾ?
ಡ್ರೈ ಗ್ರಾಸ್ ಹಾಕ್ತೀವಿ, ಅದು ಸ್ವಲ್ಪ ಕಡಿಮೆ ಕಡಿಮೆ ಅದು ಮಧ್ಯಾಹ್ನ ಹಾಕಿ ಹಾಕ್ತೀವಿ.
ಹಾಂ, ಅದೆಲ್ಲ ಹೇಳಬೇಕು ನೀನು.
ಅದು ಕಂಪಲ್ಸರಿ ಹಾಕ್ಲೇಬೇಕಲ್ಲ.
ಹಾಂ, ಆಮೇಲೆ ಹಸೆ ಹುಲ್ಲು ಹಾಕ್ತೀರಾ?
ಹಾಂ, ಹಾಕ್ತೀವಿ.
ಅವ್ರು ನಿಮ್ಮ ಓನರ್ ಎಲ್ಲಿ, ಬೆಂಗಳೂರಾ?
ಹಾಂ, ಬೆಂಗಳೂರು JP ನಗರಲ್ಲಿ, JP Nagar.
JP Nagar. ಆ ಅಮ್ಮ ಲೇಡಿಯವರು ಮೇಂಟೈನ್ ಮಾಡಿದ್ದಾರೆ, ಅದಕ್ಕೆ thanks ಹೇಳಬೇಕು ಅವ್ರಿಗೆ. ಲೇಡಿ ಆದರೂ ಬಿಸ್ನೆಸ್ ವುಮನ್ ಆಗಿದ್ದಾರೆ.
ನೆಕ್ಸ್ಟ್ ಇದು
ಏ, ಇದು ಬಾಗಿಲಿಗೆ ಕಟ್ಟಿದ್ದೀರಲ್ಲಪ್ಪ, ಗುದ್ಗಿದ್ಬಿಟ್ಟಾತು. ಅಲ್ಲಿ ಗುದ್ರೆ ಅಷ್ಟೇ ಡಮಾಲು. ಇದು ಕೆಳಗಡೆ ಫ್ಲೋರು. ಇದು ಕೋಳಿಗಳಿದೆ ನೋಡಿ ಹಂಗೂ.
ಅಲ್ಲಿ ಡೋರ್ ಇದೆ ಅಲ್ಲಿ.
ಹಾಂ, ಬರ್ತೀನಿ ಬರ್ತೀನಿ ಬರ್ತೀನಿ. ಇದು ಫಸ್ಟ್ ಫ್ಲೋರು ಕುರಿ ಮಾಡ್ಕೊಂಡಿದ್ದಾರೆ. ಗ್ರೌಂಡ್ ಫ್ಲೋರು ಕೋಳಿಗಳಿಗೆ ಅಂತ ಇಟ್ಕೊಂಡವ್ರೆ. ಬನ್ನಿ ಒಳಗೋಣ. ಈ ಥರ ಇದು ಕೆಳಗಡೆ ಎಲ್ಲ ಕೋಳಿಗಳು.
ಅದು 100 ಆರ್ಡರ್ ಮಾಡಿದ್ದೀವಿ.
ಹಾಂ ಹಾಂ, ಈ ಕೆಳಗಡೆ ಎಲ್ಲ ಕೋಳಿ.
ಇದು ಅದು ಬರುತ್ತೆ. ಅದು ಕೆಳಗಡೆ ಎಲ್ಲ ಇದ್ರದ್ದು ಗಲೀಜು ಇದು ಬಿದ್ದರೆ ಕೋಳಿಗಳು ಇರ್ತದೆ, ಇದು ಏನು ಆಯ್ಕೊಂಡಿರ್ತದೆ.
ಹಾಂ,
ಅದು ಫುಡ್ಡು ಗಿಡ್ಡು ಇದು ಮಾಡಿಕೊಂಡು ಇದಕ್ಕೆ ಅಕ್ಕಿ ರಾಗಿ ಅದು ಪ್ಲಸ್ ಆಗ್ತಾ ಇರ್ತೀವಿ.
ಹಾಯ್ಕೊಂಡು ತಿನ್ನುತ್ತೆ. ಹಾಂ,
ಒಂದು ಜೋಳದ್ದು ಇದು ಆಗಿ ಬರುತ್ತಲ್ಲ.
ಅದು ಈ ಸಲಿನೂ ಮಾಡಿದ್ದಾರೆ. ಕುರಿ ಜೊತೆ ಕೋಳಿನೂ ಮಾಡಿಬಿಟ್ಟಾರೆ. ಸ್ವಲ್ಪ ಇದೆ, ಮತ್ತೆ ಬ್ಯಾಚ್ ಬರುತ್ತೆ.
100 ಪೀಸ್ ಬ್ಯಾಚ್, 100 ಪೀಸ್ ಮಾಡಿದ್ದೀವಿ.
ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇದು 100 ಪೀಸ್ ಬರ್ತಾ ಇದೆ.
ಹಾಂ ಹಾಂ,
ನೆಕ್ಸ್ಟ್ ಇನ್ನೂ ಜಾಸ್ತಿ ಬರುತ್ತೆ.
ಸರಿ. ಹ್ಞೂ, ಬಾಪ.
That is someone else.
ಇವರು ನಂಬರ್ ಇದೆ, ಎಂಕ್ವೈರಿ ಮಾಡಿ. ಇವರ ಅಡ್ರೆಸ್ಸು ಏನಿದು, ಲೊಕೇಟೆಡ್ Doddapanahalli,
Kannamangala Palya.
Kannamangalapalya gate, Devanahalli, landmark
Asia, old Asia.
Asia's old age home ಏನೋ ಮಾಡಿದ್ದಾರೆ ಇವರು.
ನಮಗೆ ರೂಮು.
ರೂಮು, ಟಾಯ್ಲೆಟ್ ಎಲ್ಲ ಇದೆ ಮಾಡಿದ್ದಾರೆ. ನೀರಿನ ಟ್ಯಾಂಕು ಇದೆ. ನೀರಿನ ಟ್ಯಾಂಕು ಟಾಯ್ಲೆಟ್ಗೂ ಇದೆ, ಆ ಶಿಪ್ಗೂ ಹೋಗುತ್ತೆ ಅದು. ಎಲ್ಲ ಆಟೋಮೆಟಿಕ್ ಮಾಡಿದ್ದಾರೆ. ಪಾಪ ಮೇಡಮು ಅದ್ರ ತಕ್ಕಂತೆ ಲಾಭನೂ ಬರಬೇಕಲ್ಲ. ಇದು ಆಫೀಸ್ ಮಾಡ್ಕೊಂಡಿದ್ದಾರೆ.
ಒಳಗಡೆ ಬಾತ್ರೂಮ್, ಅಟ್ಯಾಚ್ ಬಾತ್ರೂಮ್.
ಒಳ್ಳೆ ಅಟ್ಯಾಚ್ ಬಾತ್ರೂಮ್ ಇದೆ.